ರೆಡ್ಡಿ ಗಾಲಿ ಜನಾರ್ದನ ರೆಡ್ಡಿ ಪೊಲೀಸ್ ಕಾನ್ಸ್ಟೇಬಲ್ ಮಗ. ಒಂದನೊಂದು ಕಾಲದಲ್ಲಿ ಖಾಲಿ ಪಲಾವ್ಗೂ ಲಾಟ್ರಿ ಹೊಡಿತಿದ್ದವರು ಸದ್ಯ ಇನ್ನೂರ ನಲವತ್ತೈದು ಕೋಟಿ ರೂಪಾಯಿಗಳ ಒಡೆಯ. ಟೆಂಟ್ನಲ್ಲಿ ಪೊಲೀಸ್ ಸಿನಿಮಾ ತೋರಿಸ್ತಾ ಇದ್ದ ಅಂತ ಪದೇ ಪದೇ ತೇಜೋವಧೆಗೆ ಒಳಗಾಗೋ dcm dk shikumar ಉರುಫ್ ಬಂಡೆ ಕೂಡ ಒನ್ಸ್ ಅಪಾನ್ ಎ ಟೈಮ್ ಸಾಮಾನ್ಯರಲ್ಲಿ ಸಾಮಾನ್ಯ. ಇವರ ಆಸ್ತಿ ಈಗ ಒಂದು ಸಾವಿರ ಕೋಟಿಗೂ ಮೀರಿ ಇನ್ನು ಕೌಂಟ್ ಆಗ್ತಾನೇ ಇದೆ. ಇವರಿಬ್ಬರೇ ಅಲ್ಲ, H C Mahadevappa and sons, Congress ಶಾಸಕ ಸತೀಶ್ ಕೃಷ್ಣ ಸೈಲ್, ಹೀಗೆ ಹಲವು ರಾಜಕಾರಣಿಗಳು ಇವರ ಓಲ್ಡ್ ಡೇಸ್ನಲ್ಲಿ ಪೈಸೆ ಪೈಸೆಗೂ ಪರದಾಡ್ತಾ ಇದ್ರು. ಆದ್ರೆ ಇದೀಗ ಇವರ ಬ್ಯಾಂಕ್ ಅಕೌಂಟ್ನಲ್ಲಿ ಭರ್ಜರಿ ಕಾಸಿದೆ. ಇದಕ್ಕೆ ಈ ನೈಸರ್ಗಿಕ ಸಂಪತ್ತು ಕೂಡ ಒಂದು ಕಾರಣ. ಇವರೆಲ್ಲರೂ ಈ ಸಂಪತ್ತನ್ನ ಕಾನೂನಾತ್ಮಕವಾಗಿ ಕುಟ್ಟಿ ಪುಡಿ ಮಾಡಿ ಹಣ ಮಾಡಿದ್ರು ಅಥವಾ ಕಾನೂನು ಕಟ್ಟಳೆಗಳನ್ನ ಮೀರಿ ಸಂಪಾದಿಸಿದ್ರು ಅದಲ್ಲ ಪ್ರಶ್ನೆ. ಸದ್ಯ ಈ ಸಂಪತ್ತಿನ ಮೇಲೆ ಆಗಿನಿಂದ ಈಗಿನವರೆಗೂ ಪದೇ ಪದೇ ಅತ್ಯಾಚಾರ ಆಗ್ತಾ ಇದ್ದು, ಈಗಲೂ ಸಹ ದಂಧೆಕೋರರು ಅಕ್ರಮವಾಗಿ ಬಂಡೆ ಹೊಡೆದು ನೂರಾರು ಕೋಟಿ ರೂಪಾಯಿ ಬಾಚುತ್ತಾ ಇದ್ರು. ಯಾವೊಬ್ಬ ಸಂಬಂಧಪಟ್ಟ ಅಧಿಕಾರಿ, ಮಿನಿಸ್ಟರ್ಗಳು ಕ್ರಮ ವಹಿಸುತ್ತಿಲ್ಲ ಯಾಕೆ ಅನ್ನೋದೇ ದೊಡ್ಡ ಕ್ವಶನ್ ಮಾರ್ಕ್ ಆಗಿದೆ. ಕನಕಪುರ ಸುತ್ತಮುತ್ತ ಅಕ್ರಮ ಕಲ್ಲು ಕ್ವಾರಿಗಳದ್ದೇ ಅಟ್ಟಹಾಸ. ಬಂಡೆ ಕರಗುತ್ತಿದ್ರೂ ಕ್ರಮ ಜರುಗಿಸದೇ ಇರೋದು ನಿಜಕ್ಕೂ ವಿಪರ್ಯಾಸ. ಹೌದು, ರಾಮನಗರ ಜಿಲ್ಲೆಯ ಹಾರೋಹಳ್ಳಿ, ಕನಕಪುರ ತಾಲೂಕು ಸುತ್ತಮುತ್ತ ಅಕ್ರಮ ಕಲ್ಲು ಗಣಿಗಾರಿಕೆ ಎಗ್ಗಿಲ್ಲದೆ ಸಾಗುತ್ತಿದ್ದು, ಅಧಿಕಾರಿಗಳು ಯಾರೊಬ್ಬರನ್ನ ತರಾಟೆಗೆ ತೆಗೆದುಕೊಳ್ಳದೆ ಕುಂಭಕರ್ಣರ ಹಾಗೆ ವರ್ತಿಸುತ್ತಿದ್ದಾರೆ. ಹಾರೋಹಳ್ಳಿ ತಾಲೂಕಿನ ಬೆಟ್ಟಹಳ್ಳಿ ಕಾವಲ್ನ ಸರ್ವೆ ನಂಬರ್ ಒಂದು, ಎಡಮೇಡು ಊರಿನ ಸರ್ವೆ ನಂಬರ್ ಇಪ್ಪತ್ನಾಲ್ಕರಲ್ಲಿರೋ ಜಾಗ, ಕಗ್ಗಲಹಳ್ಳಿಯ ಸರ್ವೆ ನಂಬರ್ ಐವತ್ತು ಹಾಗೂ ಗಬ್ಬಾಡಿಯಲ್ಲಿರೋ ಅರವತ್ತಾರು ಮತ್ತು ತೊಂಬತ್ತೊಂದರ ಸರ್ವೆ ನಂಬರ್ ಸ್ಥಳಗಳಲ್ಲಿ ದಂಧೆಕೋರರು ಬೀಡು ಬಿಟ್ಟು ಬೆಟ್ಟ ಗುಡ್ಡಗಳನ್ನ ಅಕ್ರಮವಾಗಿ ಕೊರೆದು ನೈಸರ್ಗಿಕ ಸಂಪತ್ತನ್ನ ನಾಶಗೊಳಿಸುತ್ತಿದ್ದಾರೆ. ಅಧಿಕಾರಿಗಳು ಹಾಗೂ ರಾಜಕಾರಣಿಗಳು ಶಾಮೀಲಾಗಿ ವ್ಯವಹಾರ ಮಾಡ್ತಿದ್ದಾರಾ ಅನ್ನೋ ಅನುಮಾನ ಶುರುವಾಗಿದೆ.
ಎರಡು ಪಾಯಿಂಟ್ ಆರು ಬಿಲಿಯನ್ ವರ್ಷಗಳ ಹಿಂದೆ ಪ್ಲೂಟೋನಿಕ್ ಆಕ್ಟಿವಿಟಿ ಪ್ರಕ್ರಿಯೆ ಮೂಲಕ ನಿರ್ಮಿತವಾದ ರಾಮನಗರ, ಕನಕಪುರ, ಮಾಗಡಿ ಸುತ್ತಮುತ್ತಲ ಸುಮಾರು ಐವತ್ತು ಕಿಲೋಮೀಟರ್ ಉತ್ತರ ದಕ್ಷಿಣ ಮುಖವಾಗಿ ಹರಡಿರೋ ಈ ಬೆಟ್ಟಗಳು ಅಮೂಲ್ಯವಾದವು. ಯಾಕಂದ್ರೆ ಕನಕಪುರ ಬಂಡೆ ಯಾಕೆ ವರ್ಲ್ಡ್ ಫೇಮಸ್? ಬೃಹತ್ ಬಣ್ಣಗಳು ಮತ್ತು ವಿನ್ಯಾಸ ವೈವಿಧ್ಯತೆ. ಈ ಗ್ರಾನೈಟ್ಗಳು ಕಪ್ಪು, ಕೆಂಪು, ಬಿಳಿ, ಹಸಿರು, ಹಳದಿ ಮತ್ತು ಬಹುಬಣ್ಣದ ವೈವಿಧ್ಯತೆ ಹೊಂದಿದೆ ಮತ್ತು ಇತರೆಡೆ ಕಾಣಸಿಗೋದಿಲ್ಲ. ಇದು ಜಾಗತಿಕ ಮಾರುಕಟ್ಟೆಯ ವಿವಿಧ ವಿನ್ಯಾಸದ ಅಗತ್ಯತೆಗಳಿಗೆ ಸಂಪೂರ್ಣವಾಗಿ ಹೊಂದಿಕೆಯಾಗುತ್ತೆ. ಉನ್ನತ ಕಠಿಣಶೀಲತೆ ಮತ್ತು ಗುಣಮಟ್ಟ. ರಾಮನಗರದ ಗ್ರಾನೈಟ್ಗಳು ಅಣೆಕಟ್ಟಿನ ಗಟ್ಟಿತನ, ಕಠಿಣತೆಯು ಹವಾಮಾನ ಪ್ರತಿರೋಧ ಒಡ್ಡಬಲ್ಲವು. ಸ್ಪರ್ಧಾತ್ಮಕ ಬೆಲೆ. ಬೇರೆ ದೇಶಕ್ಕೆ ಹೋಲಿಸಿದ್ರೆ ಇದರ ಬೆಲೆ ಕಡಿಮೆ ಇದೆ. ಆಧುನಿಕ ಸಂಸ್ಕರಣಾ ತಂತ್ರಜ್ಞಾನ ಮತ್ತು ನಿರಂತರ ಪೂರೈಕೆ. ಕರ್ನಾಟಕದ ನಿಪುಣ ಗ್ರಾನೈಟ್ ಸಂಸ್ಕರಣಾ ತಜ್ಞರು ಆಧುನಿಕ ತಂತ್ರಜ್ಞಾನ, ಕಂಟೈನರ್ ಶಿಪ್ಪಿಂಗ್ ವ್ಯವಸ್ಥೆ ಬಳಸಿಕೊಂಡು ಜಾಗತಿಕ ಗುಣಮಟ್ಟ ಮತ್ತು ವಿತರಣೆ ಮಾನದಂಡಗಳನ್ನು ಪೂರೈಸುವಂತೆ ಸುಧಾರಿತ ನಿರ್ವಹಣೆ ಒದಗಿಸುತ್ತಾರೆ. ದೃಷ್ಟಿ ಆಕರ್ಷಕತೆ. ವಿಶಿಷ್ಟ ಭೂವಿಜ್ಞಾನಿಕ ಲಕ್ಷಣಗಳು, ಕಲ್ಲುಗಳ ಬಣ್ಣ ಸಂಯೋಜನೆ ದೃಷ್ಟಿ ಆಕರ್ಷಕವಾಗಿಸುವಂಥದ್ದು, ಐಷಾರಾಮಿ ಫಿನಿಶ್ ನೀಡುತ್ತದೆ. ಇದು ಕಟ್ಟಡ ನಿರ್ಮಾಣಕಾರರು ಮತ್ತು ಮನೆಯ ಮಾಲೀಕರಿಗೆ ಜಾಗತಿಕವಾಗಿ ಹೆಚ್ಚು ಮೆಚ್ಚುಗೆಯಾಗಿದೆ. ಬಹುಮುಖ ಬಳಕೆ. ಈ ಗ್ರಾನೈಟ್ಗಳು ಮನೆಗಳು, ಕಚೇರಿಗಳು ಮಾತ್ರವಲ್ಲ, ಸಾರ್ವಜನಿಕ ಸ್ಥಳಗಳು, ಉದ್ಯಾನ ಸೌಕರ್ಯ, ಫೌಂಟೇನ್ಗಳು ಮತ್ತು ಕಲಾತ್ಮಕ ಸ್ಮಾರಕಗಳಿಗೂ ಕೂಡ ಬಳಸಲಾಗುತ್ತೆ. ಇದರಿಂದ ಉನ್ನತ ಮಟ್ಟದ ವಾಸ್ತುಶಿಲ್ಪಕ್ಕೆ ಉತ್ತಮ ಮೆಟೀರಿಯಲ್ ಆಗಿದೆ. ಜಾಗತಿಕ ನಿರ್ಮಾಣ ಬೆಳವಣಿಗೆ. ಜಾಗತಿಕ ನಗರೀಕರಣ, ಮೂಲಸೌಕರ್ಯ, ಐಷಾರಾಮಿ ಗೃಹ ನಿರ್ಮಾಣದ ವೇಗದ ಬೆಳವಣಿಗೆಗೆ ರಾಮನಗರದ ಕನಕಪುರದ ಗ್ರಾನೈಟ್ಗಳು ಹೇಳಿ ಮಾಡಿಸಿದ ಹಾಗಿದೆ. ಹೀಗಾಗಿ ಇದರ ನೈಜ ಬೆಲೆ ಅರಿತ ದಂಧೆಕೋರರು ದಶಮಾನಗಳ ಹಿಂದೆಗೆ ಇದನ್ನ ಬಗೆದು ಹಣ ಮಾಡಿ ವಿದೇಶಕ್ಕೆ ಸಾಗಿಸಿ ಇಂದು ರಾಜಕೀಯವಾಗಿ ಬಲಿಷ್ಠರಾಗಿದ್ದು, ಇವರ ದಾರಿಯನ್ನೇ ಸದ್ಯ ಇವರ ಹಿಂದೆ ಜೈಕಾರ ಹಾಕುತ್ತಿರೋ ಪುಡಾರಿಗಳು ಫಾಲೋ ಮಾಡ್ತಿದ್ದಾರೆ. ಇದಕ್ಕೆ ಅಧಿಕಾರಿಗಳು ಕೂಡ ಸಾಥ್ ಕೊಡ್ತಾ ಇದ್ದು, ನಮ್ಮ ಸಂಪತ್ತು ವಿದೇಶಕ್ಕೆ ಅಕ್ರಮವಾಗಿ ಹೋಗುತ್ತಿರೋದನ್ನ ನಾವೆಲ್ಲ ಕೈಕಟ್ಟಿ ಅಸಹಾಯಕರಾಗಿ ನೋಡುವಂತಾಗಿದೆ. ಬಹುತೇಕರು ಬಿರಿಯಾನಿಗಾಗಿ ವೋಟು ಮಾರಿಕೊಂಡ ಪರಿಣಾಮ ಅಂತಾನೂ ಭಾಸವಾಗುತ್ತಿದೆ. ಬ್ಯೂರೋ ವರದಿ, DECCAN REPORT KANNADA.